ದಶಕಗಳಿಂದಲೂ ಮೂಲಭೂತ ಸೌಕರ್ಯಗಳಿಲ್ಲದ SC ಕಾಲೋನಿ ಇಲಾಖೆಗಳಿಂದಲೇ ಶೋಷಣೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಡೇಕೋಟೆ ಹೋಬಳಿಯ ಜರ್ಮಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೆದ್ದಲಗಟ್ಟೆ ಗ್ರಾಮದಲ್ಲಿ SC ಕಾಲೋನಿ ಕಳೆದ ದಶಕಗಳಿಂದಲೂ ಕನಿಷ್ಠ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಸಂಬಂಧಿಸಿದ ಇಲಾಖೆಗಳು SC ಕಾಲೋನಿಯನ್ನ ಈ ರೀತಿಯಾಗಿ ನಿರಂತರವಾಗಿ ನಿರ್ಲಕ್ಷ್ಯ ಮಾಡಿ ಶೋಷಣೆಗೀಡು ಮಾಡಲಾಗಿದೆ ಅಂತ ದಲಿತ ಪರ ಹೋರಾಟಗಾರರು ದೂರನ್ನ ನೀಡಿದ್ದಾರೆ. ಹದಿನೈದಕ್ಕೂ ಹೆಚ್ಚು ದಲಿತ ಕುಟುಂಬಗಳಿರುವ SC ಕಾಲೋನಿಗೆ ಶುದ್ಧ ಕುಡಿಯುವ ನೀರಿನ ಘಟಕವಿಲ್ಲ. ಈ ಸಂದರ್ಭದಲ್ಲಿ ಇತ್ತೀಚೆಗಷ್ಟೇ ಗ್ರಾಮ ಪಂಚಾಯಿತಿಯಿಂದ ಪೈಪ್ ಅಳವಡಿಸಿ ಅಗತ್ಯ ನೀರು ಪೂರೈಕೆ ಮಾಡಲಿಕ್ಕೆ ಮಾಡಲಾಗಿದೆ. ಆದರೂ ಕೂಡ ನೀರುಗಂಟಿ ನಿರ್ಲಕ್ಷ್ಯದಿಂದಾಗಿ ಕಾಲೋನಿಗೆ ಸಮರ್ಪಕವಾಗಿ ನೀರು ಪೂರೈಕೆ ಆಗ್ತಾ ಇಲ್ಲ. ವಾರಕ್ಕೊಮ್ಮೆ ಅದು ಸ್ವಲ್ಪನೇ ಸ್ವಲ್ಪ ನೀರು ಪೂರೈಸಲಾಗ್ತಾ ಇದೆ. ಅದು ವಾರಕ್ಕೆ ಸಾಕಾಗ್ತಾ ಇಲ್ಲ. ಅನಿವಾರ್ಯವಾಗಿ ಅವರು ಬೆಟ್ಟದ ಬುಡದಲ್ಲಿನ ಬಸಿ ನೀರನ್ನೇ ಅವಲಂಬಿಸಿದ್ದಾರೆ. ಕಾಲೋನಿಯವರು ಈ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮೇಲ್ನೋಟಕ್ಕೆ ಗ್ರಾಮ ಪಂಚಾಯಿತಿ ನೀರ್ಗಂಟೆ ನಿರ್ಲಕ್ಷ್ಯ ಧೋರಣೆ ಎದ್ದು ಕಾಣ್ತಾ ಇದ್ದು, ಕೂಡಲೇ ನೀರಗಂಟಿಯನ್ನ ಬದಲಿಸಬೇಕು ಅಂತ ಒತ್ತಾಯಿಸಿದ್ದಾರೆ. ಇಲ್ಲವೇ ಶೀಘ್ರವೇ ಕಾಲೋನಿಯಲ್ಲಿಯೇ ಬೋರ್ವೆಲ್ ಕೊರೆಸಿ ಕಾಯಂ ನೀರು ಪೂರೈಕೆ ವ್ಯವಸ್ಥೆ ಮಾಡಬೇಕು ಅಂತ ಸಂಬಂಧಿಸಿದ ಇಲಾಖೆಗೆ ಈ ಮೂಲಕ ಆಗ್ರಹಿಸಿದ್ದಾರೆ. SC ಕಾಲೋನಿ ನಿರ್ಮಾಣಗೊಂಡು ದಶಕಗಳಾಗಿದ್ರೂ ಕಾಲೋನಿಗೆ ಕತ್ತಲೆಯಿಂದ ಮುಕ್ತಿ ಸಿಕ್ಕಿಲ್ಲ ಅಂತ ದಲಿತರು ತೀವ್ರ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಬೆಸ್ಕಾಂ, ಜೆಸ್ಕಾಂ ಇಲಾಖೆ ಕಣ್ಣು ಮುಚ್ಚಿಕೊಳ್ತಿದೆ ಎನ್ನುವುದಕ್ಕೆ ಇದೇ ದೊಡ್ಡ ಸಾಕ್ಷಿ. ಪರಿಣಾಮ ಹದಿನೈದಕ್ಕೂ ಹೆಚ್ಚು ಕುಟುಂಬಗಳು ಇದುವರೆಗೂ ಕಾಡಂಚಿನಲ್ಲಿ ಕಾಡ್ಗತ್ತಲೆಯಲ್ಲಿ ಇದೆ. ಹಲವು ವರ್ಷಗಳಿಂದಲೂ ಕೂಡ ವಿದ್ಯುತ್ ಪೂರೈಕೆಗೆ ಮನವಿ ಮಾಡಿಕೊಂಡ್ರು ಜೆಸ್ಕಾಂ ಅಧಿಕಾರಿಗಳು ಕರ್ತವ್ಯ ಪ್ರಜ್ಞೆ ಜಾಗೃತಿ ಆಗ್ತಾ ಇಲ್ಲ ಅಂತ ಅಲ್ಲಿನ ಸ್ಥಳೀಯರು ವಿಷಾದವನ್ನ ವ್ಯಕ್ತಪಡಿಸಿದ್ದಾರೆ. ರಸ್ತೆ ನಾಗರಿಕತೆಗೆ ಕನ್ನಡಿ, ಅದು SC ಕಾಲೋನಿಗೆ ಇಲ್ಲಿಯ ತನಕ ಲಭ್ಯವಾಗಿಲ್ಲ. ಬುಡಕಟ್ಟು ಜನರು ಅರಣ್ಯದಲ್ಲಿರುವಂತೆಯೇ ಗ್ರಾಮದ ಅಂಚಿನಲ್ಲಿದ್ದು, ಗ್ರಾಮಕ್ಕೆ ತಾವು ಸುಲಲಿತವಾಗಿ ಸಂಚಾರ ಮಾಡುವುದಕ್ಕೆ ಯೋಗ್ಯ ಕಾಲ್ದಾರಿ ನಿರ್ಮಾಣ ಮಾಡುವ ಯೋಗ್ಯತೆ ಗ್ರಾಮ ಪಂಚಾಯಿತಿಗಳಾಗಲಿ ಅಥವಾ ಸಂಬಂಧಪಟ್ಟ ಇಲಾಖೆಗೆ ಇದೆಯೋ ಇಲ್ಲವೋ ಎನ್ನುವುದು ತಿಳಿಯದಾಗಿದೆ ಅಂತ ಜನರು ವ್ಯಂಗ್ಯವಾಡ್ತಿದ್ದಾರೆ. ತುರ್ತು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮಣ್ಣಿನ ಸಮತಟ್ಟಾದ ಕಾಲ್ದಾರಿಯನ್ನು ಕೂಡ ಗ್ರಾಮ ಪಂಚಾಯಿತಿಯಿಂದ ನಿರ್ಮಿಸಲಾಗಿಲ್ಲ ಅಂದರೆ ಹೇಗೆ ಅನ್ನುವುದು ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ.
ಸರ್ಕಾರಗಳು ದಲಿತರಿಗೆ, ದಲಿತ ಕಾಲೋನಿಗಳಿಗೆ ಹಾಗೆಲ್ಲ ಸೌಲಭ್ಯ ಕಲ್ಪಿಸಲಾಗಿದೆ, ಹೀಗೆಲ್ಲ ಸೌಕರ್ಯಗಳನ್ನು ಕಲ್ಪಿಸಿ ದಲಿತರಿಗೆ ಮೊದಲ ಆದ್ಯತೆ ನೀಡಲಾಗಿದೆ ಅಂತ ಮೀಡಿಯಾಗಳಲ್ಲಿ ಜಾಹೀರಾತು ಹಾಕಿ ಬೊಬ್ಬೆ ಹೊಡಿತಿದ್ದಾರೆ ಹೊರತು ಗೆದ್ದಲಗಟ್ಟೆ ಎಸ್ಸಿ ಕಾಲೋನಿಯ ದಲಿತರು ಸೌಲಭ್ಯಗಳಿಂದ ದಶಕಗಳಿಂದಲೂ ಕೂಡ ವಂಚಿತರಾಗಿದ್ದಾರೆ. ಆದರೂ ಕೂಡ ಇತ್ತ ಕಡೆ ಯಾರು ಕೂಡ ಕಣ್ಣೆತ್ತು ಕೂಡ ನೋಡಿಲ್ಲ. ಪಟ್ಟಣ ಪ್ರದೇಶ, ಕೊಳಚೆ ಪ್ರದೇಶಗಳ ಅಭಿವೃದ್ಧಿಗೆ ಯೋಜನೆಗಳನ್ನು ಅನುದಾನವನ್ನು ಮಂಜೂರು ಮಾಡುತ್ತದೆ. ಅದನ್ನು ಸಂಬಂಧಿಸಿದ ಇಲಾಖೆ ಅನುಷ್ಠಾನಕ್ಕೆ ತರದೆ, ಸಮರ್ಪಕವಾಗಿ ಯೋಜನೆ ಜಾರಿ ತರದೆ ನಿರ್ಲಕ್ಷ್ಯ ವಹಿಸಲಾಗ್ತಾ ಇದೆ ಅನ್ನುವಂಥ ದೂರಿದೆ. ಇದಕ್ಕೆಲ್ಲ ಕನಿಷ್ಠ ಕರ್ತವ್ಯ ಪ್ರಜ್ಞೆ ಹೊಂದಿರದ ಇಲಾಖೆ ಅಧಿಕಾರಿಗಳು ಹಾಗೂ ಕೇವಲ ಸೈನು ಕಮಿಷನ್ಗೆ ಸೀಮಿತವಾಗಿರುವ ಹೊಣೆಗೇಡಿ ಜನಪ್ರತಿನಿಧಿಗಳೇ ಕಾರಣ ಅಂತ ದಲಿತ ಪರ ಚಿಂತಕರ ವಾದವಾಗಿದೆ. ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಜನಪರ ಕಾಳಜಿ ಉಳ್ಳವರಾಗಿದ್ದು ಅವರು ತಮ್ಮ ಅಹವಾಲಿಗೆ ಸ್ಪಂದಿಸಲಿದ್ದಾರೆ ಎನ್ನುವ ಭರವಸೆ ತಮಗಿದೆ ಅಂತ ಕಾಲೋನಿಯವರು ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಶಾಸಕರು ಶೀಘ್ರವೇ ಗೆದ್ದಲಗಟ್ಟೆ ದಲಿತ ಕಾಲೋನಿಗೆ ಖುದ್ದು ಭೇಟಿ ನೀಡಿ ಪರಿಶೀಲಿಸಿ ಮೂಲಭೂತ ಸೌಕರ್ಯಗಳನ್ನು ಸಮರ್ಪಕವಾಗಿ ಒದಗಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನು ಜರೂರಾಗಿ ಜರುಗಿಸಬೇಕಿದೆ. ಗೆದ್ದಲಗಟ್ಟೆ ಗ್ರಾಮದ ಎಸ್ಸಿ ಕಾಲೋನಿಯ ದಲಿತ ಕುಟುಂಬದವರು ಈ ಮೂಲಕ ಶಾಸಕರಲ್ಲಿ ಕೋರಿಕೊಂಡಿದ್ದಾರೆ. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ತಿರೋದಿಲ್ಲ ನಮಗೆ, ಆಫ್ ಮಾಡ್ಬಿಡ್ತಾರ ಅಲ್ಲಿ ತಿರ್ಕೊಂಬರಕ.
ಅಂದ್ರೆ ಇಲ್ಲ, ನಾವೇ ಹೋಗ್ಬೇಕು ನೀರ್ ತಿರ್ಕೊಂಬರಕ.
ನೀವೇ ಹೋಗ್ಬೇಕು ನೀರು ತಿಕ್ಕಿಬೇಕಲ್ಲ.
ಹಾ, ನಾವೇ
ನಾವ
ನಾವೇ
ಹೋಗ್ಬೇಕು ನೀರ್ ತಿರ್ಲಾಕ.
ಹೋಗ್ಬೇಕು.
ಹೋಗ್ಬೇಕು ತಿರಿಕೆ ಮರಕ.
ನಾವೇ ಹೋಗಿ ತಿರ್ಕೊಂಡ್ರೆ ಈಗ
ಹ್ಞೂ
ನಾವ್ ಯಾರನ್ನ ಹೋಗಿ ತಿರಿದ್ರೆ
ಬರಂಗಿಲ್ಲ ನೀರೆಲ್ಲ.
ಹ್ಞೂ
ಊರ ಕಲೆಕ್ಷನ್ ಕೊಟ್ಟಾರ
ಅಲ್ಲಿ ಕೆಳಗೆ ಯಾರಾದ್ರೂ ಬೇರೆ ತಿರಿ ಬಿಡ್ತಾರ, ಜಗಳ ಮಾಡೋದ್ರಿ ನಮ್ಮೆಲ್ಲ.
ಹಾಂ
ನೋಡ್ರಿ ಇಲ್ಲಿ ಯಾವ ತರ ಅಡ್ಡಾಡ್ಬೇಕು ಇಲ್ಲಿ.
ನಿಮ್ಗೆ ಏನು ಹಂಗಂತ ತಿರುಗ್ತಾರೆ ನಮ್ಮನ್ನ
ಹಾ ನೋಡ್ರಿ
ಈ ತರ ಹೆಂಗ್
ಹೇಳ್ತಾ ಇದಾರೆ ಎಲ್ಲ.
ಇಲ್ಲಿ ಹೆಂಗೈತ್ ನೋಡ್ರಿ ಇಲ್ಲಿ.
ಅಡ್ಡಾಡ್ಬೇಕು ನೋಡ್ರಿ, ನಾವ್ ಇಂಥದ್ರಾಗ ಅದೀವಿ ನಾವು.
ನೋಡಿ ಯಾವ ಥರ
ಹಾ,
ಈ ತರ ಅಡ್ಡಾಡ್ಕೊಂಡ್ ಹೋದ್ರನ ಅವ್ರಿಗೆ ಒಂದ್ ಸ್ವಲ್ಪ ಕನಕರಿಲ್ಲ ಊರಲ್ಲಿ.
ಐತೆ ನೋಡಿ ನೋಡ್ರಿ.
ಹ್ಞೂ ಕನಕರನೇ ಇಲ್ಲ ಅವರು.
ನೋಡ್ರಿ ಇಲ್ಲಿ ತಟ್ಟಿ ತೋರಿಸಿ ಬರ್ರಿ ಇಲ್ಲಿ.
ತಟ್ಟಿದ್ಯಾ ಇಲ್ಲಿ?
ಸತಿ ಇಲ್ಲಿಗೆ ನೀರ್ ಬಂದ್ರೆ ಇಲ್ಲಿಂದ ತಗೊಂಡ್ ಹೋಗಕ ಇಲ್ಲಿ ಸತಿ ನೀರ್ ಬರಂಗಿಲ್ಲ ನಮಗೆ.
ಹ್ಞೂ
ನೋಡ್ರಿ ತಟ್ಟಿ ನೋಡ್ರಿ,
ಹ್ಞೂ
ಇದೆ ನೋಡ್ರಿ,
ಕೊಡಪಾನ ನೋಡ್ರಿ.
ಹ್ಞೂ
ಇಲ್ಲಿಂದ ಆ ಮನೆಗಳಿಗೆ ಬರ್ಬೇಕು ನಾವು.
ಇದೇ ನಮಗೆ
ಇಲ್ಲಿದ್ದ ಮನೆಗೆ ಬರ್ಬೇಕು.
ಹ್ಮ್
ಇದೇ ಪೈಪ್ನಿಂದ ಬರ್ಬೇಕು ನೋಡ್ರಿ.
ಹಾಂ ಹಾಂ
ಇದು ಪೈಪ್ ಕಿತ್ತೀನಿ, ಇಲ್ಲಿಂದ ಬೇರೆ ಪೈಪ್ ಇಡ್ಬೇಕು.
ಹಾಂ ಹಾಂ
ಏನ್ ಈ ಪೈಪ್ ಇಟ್ಟು ಈ ಪೈಪ್ ಇಟ್ಕೊಂಡು
ಸಣ್ಣದೊಂದ್ ಪೈಪ್ ಇಟ್ಕೊಂಡು ಕೈ ಅಡ್ಡಿಕ್ಕೆಂದು ಹಿಡ್ಕೊಳಕ್ ಆತರ ನಾವು
ಈ ತರ ಸತ್ಯಾಗ
ಈ ತರ ಇಟ್ಕೊಬೇಕು.
ಹಾಂ
ಜಾಸ್ತಿ ಪ್ರೆಷರ್ ಬಂದ್ರೆ
ನಾವ್ ತಿರ್ಕೊಂಡ್ರೆ ಬರ್ತಾವ, ಯಾವ ತಿರೋದಿಲ್ಲ.
ಹ್ಞೂ
ಹಂಗಿಡ್ಬೇಕು.
ಇದನ್ನ ಇಟ್ಕೊಂಡು ಇದನ್ನ ಇಟ್ಕೊಂಡು ಇದನ್ನ ಇಟ್ಕೊಂತೀವಿ.
ಹಾಂ ಹ್ಞೂ ಹ್ಞೂ
ಆಮೇಲೆ ಇದು ಜಾಸ್ತಿ ಅಂದ್ರೆ ಜಾಸ್ತಿ ನೀರು ಬಿಟ್ರೆ ತಟ್ಟಿ ಬಿಟ್ಕೊಂತೀವಿ. ತಟ್ಟಿ ನೋಡ್ರಿ, ತಟ್ಟಿ ಇಲ್ಲ, ತಟ್ಟೆಗಿಲ್ಲ, ತಟ್ಟಿ ನೋಡ್ರಿ,
ಈತ ಗಲೀಜ್ ನೀರ್ನ ಬಟ್ಟೆ ತೊಳಿಬೇಕು, ಸ್ನಾನ ಮಾಡ್ಬೇಕು.
ಹಾಂ
ಈ ತಟ್ಟಿನೂ
ಆ ತಟ್ಟಿ ನೋಡ್ರಿ ಹೆಂಗೈತೆ.
ತಟ್ಟಿ ನೋಡ್ರಿ ಯಾವ ಥರ ಐತೆ.
ಬರಲ್ಲ, ಯಾರು ಬರಲ್ಲ, ತೊಳೆಯಲ್ಲ, ಕ್ಲೀನ್ ಮಾಡಲ್ಲ.
ಈ ನೀರು ನೋಡಿ, ಇಂಥ ಗಲೀಜು ನೀರು ಮೈ ತೊಳ್ಕೊಂಡ್ರೆ ನಮಗೆಲ್ಲ ಗುಳ್ಳೆ.
ತಟ್ಟಿನ
ಹಾಂ
ಆ ಮಗು ತೋರ್ಸ, ಮಗು ನೋಡ ಅಲ್ಲಿ ಕಾಲು, ಕೈ ಕೈ ಕಾಲು ನೋಡಿ ಯಾವ ಥರ ಐತೆ.
ಹ್ಞೂ ಕೈ ಕಾಲೆಲ್ಲ ಇದೆ ಬೈತಾರ.
ಈ ತಟ್ಟೆ ನೀರು ಮೈಗೆ ತೊಳೆದೆ
ನೋಡ್ರಿ ಕಾಲ್ ನೋಡ್ರಿ ಹೆಂಗಾಗ್ಯಾವ.
ಹ್ಞೂ
ನಮಗಂತೂ ದೊಡ್ಡವರು ನಾವು ತೊಳ್ಕೊಂತೀವಿ, ಸಣ್ಣ ಮಗುಗೆ ಏನು
ಮಕ್ಕಳು ಯಾವ ತರ ತಡ್ಕೊಂಬೇಕ್ ಹಂಗಾದ್ರ?
ಹ್ಞೂ
ನೋಡ್ರಿ ನೋಡ ನೋಡ್ರಿ ನೀವು
ಹ್ಞೂ
ಆ ಥರ ಎಲ್ಲ ಆಗ್ಯಾವ ನೋಡ್ರಿ ನೀವು.
ಹ್ಞೂ
ತಟ್ಟೆ ಯಾವ ಥರ ಐತೆ ನೋಡಿ, ತೊಳೆದಲ್ಲ ನಾವೇ ತೊಳ್ಕೊಬೇಕು.
ಹ್ಞೂ ಇವರು ನೀರು
ಇಲ್ಲೇ ಬಂದು ನಾವು ಕುಡಿಯೋ ನೀರು ಇಲ್ಲಿಂದ ನಾವ ತೊಳೆದ, ನಾವ್ ನೀರ್ನ ಬಂದ್ ತೊಳೆದ ಇಲ್ಲ.
ನಮಗೆ ಅವರು ನೀರು ಗಂಟೆ ತಟ್ಟೆ ತೊಳೆದ್ರೆ ಅಷ್ಟಾತು, ನೀರು ಬಿಟ್ರೆ ನಾವು ತೊಳ್ಕೊಂತೀವಲ್ಲ,
ಹಾಂ ಹಾಂ ಒಟ್ಟು ನೀರು ಬಿಡ್ತಿಲ್ಲ ಅವ್ರು ಏನು.
ಬಿಡಂಗಿಲ್ಲ, ಬಿಡಲ್ಲ,
ಒಂದ್ ದಿವ್ಸನೂ ತೊಳೆದಲ್ಲ.
ಹಾಂ
ನಾವು ತೊಳ್ಕ ಆ ಬಟ್ಟೆ ಅದು ತೊಳಿಲಿ ಅಂತ ಬೇಡ,
ಇಲ್ಲಿ ಬಂದು ಒಂದ್ ದಿವಸನ ತೊಳೆದಲ್ಲ,
ಹ್ಮ್
ನಾವು ಅದಕ್ಕಂತ ಬೇಡ,
ತೊಳೆಯೋದ್ ಬೇಡ ಅವ್ರು, ನಾವ್
ಹ್ಮ್
ನಾವು ತೊಳ್ಕೊಂಡು ನಮ್ಗೆ ನೀರಂತ ಬೇಕಾ?
ತೊಳ್ಕಂತೀವಿ, ನಾವ್ ಕ್ಲೀನ್ ಮಾಡ್ಕೊಂತೀವಿ, ನೀರ್ ಬಿಟ್ರೆ ಸಾಕು.
ಹ್ಮ್ ಹ್ಮ್ ಹ್ಮ್
ಅದ ನೀರು ಬಿಡ್ಲದ ಏನು ಮಾಡ್ತೀವಿ ನೋಡಿ. ಇಷ್ಟು ಥರ ಆಯ್ತು ಎಲ್ಲ ಭಾರಿ ಸಮಸ್ಯೆ ನಮಗೆ.
ಹ್ಮ್
ಕಳ್ಳಿ ಕಾಟ ಇಲ್ಲೆಲ್ಲ ಬಂದು ರಾತ್ರಿ
ಹ್ಮ್
ಹೊಲ್ದಾಗ ಏನ್ ಪಾಲಕ್ಕೆಲ್ಲ ಕಳ್ಳಿ ಇಕ್ಕ ಸೇರ್ಬಿಟ್ಟಾವ,
ಹೊತ್ತು ಬಿಟ್ರೆ ಹಿಡ್ಕೊಂಬ ಕಷ್ಟ, ಕಳ್ಳಿ ಎಲ್ಲ ಕಾಡು.
ಈಗ ಪೈಪ್ ತಟ್ಟಿ ಕಲೆಕ್ಷನ್ ಕೊಡ್ರಲ್ಲ, ತಟ್ಟೆ ತುಂಬಿತ್ತಂತ ಬಂದು ಅವ್ರು ನೋಡಲ್ಲ,
ಮಲ್ಜರ್ಗಿಲಿ ಬರ್ತಾವ.
ನೋಡಲ್ಲ
ಇಲ್ಲ ಇಲ್ಲ
ಇಲ್ಲ, ಬರಲ್ಲ.
ಅವ್ರು ಸರಿ ನೀರು ಬಿಡಲ್ಲ.
ನೋಡಲ್ಲ, ಅವ್ರು ಬಂದು ನೋಡೇ ಇಲ್ಲ.
ನೀರೇ ಬರಲ್ಲ, ಅವ್ರ ಏನ್ ಬಂದ್ ನೋಡ್ತಾರ?
ನೀರ್ ಬರಲ್ಲ.
ಹಾ, ನೀರು ಬರಲ್ಲ, ಅವ್ರೇನು ಬಂದು
ಕುಡಿಯಕ ನೀರ್
ನೀರು
ನೋಡಲ್ಲ.
ಬಂದವಿಲ್ಲ ಅಂತ ನೋಡಕನ ಬರಲ್ಲ.
ಬಿಟ್ಟಿದೆ ಅಂತ ಕೇಳೋದಿಲ್ಲ, ಏನಿಲ್ಲ.
ಹ್ಮ್
ಇಲ್ಲಿ ತಟ್ಟಿ ತುಂಬತೆ ಇಲ್ಲ ಅವ್ರು.
ಆ ಸಮಸ್ಯೆಗಾಗಿ ನಾವು ತಿರ್ಕೊಂಬರ್ತೀವಿ.
ತಟ್ಟಿ ಆರ್ಕಿಲಿಗೆ ಒಂದು ಸರಿನೂ ಬಂದ್ ನೋಡಿಲ್ಲ.
ಹ್ಮ್
ತಿರುದೇಟಿಗೆ ನಮ್ಮನ್ನ ಹತ್ರ ಬೈತಾರೆ, ಯಾಗಲೆಲ್ಲ ತಿರುದ್ರ ಅಂತ ನಮ್ಮನ್ನ ಕೇಳ್ತಾರೆ.
ಹ್ಮ್
ಅಲ್ಲಿ ತಿರ್ಕೊಂಬಂದ್ರೆ ಸ್ವಲ್ಪ ಒಂದು ಕಾಲು ಗಂಟೆ ಅರ್ಧ ಗಂಟೆ ಎಲ್ಲ ಬೇರೆ.
ಈ ಗಲೀಜ್ನಾಗ ನಾವ್ ಕುಡಿಯೋ ನೀರು ಹಿಡಿಬೇಕು. ಈ ಕಾಯಿ ಎಷ್ಟು
ಈ ಗಲೀಜ್ನಾಗ
ನೋಡ್ರಿ ಹೆಂಗ
ಗಲೀಜ್ ಐತಿ, ಇದ್ರಾಗ ಬಂದು ಕುಡಿಯೋ
ಇಲ್ಲಿ ಏನು ತಟ್ಟಿ ಹತ್ರ ಏನು ಕ್ಲೀನ್ ಮಾಡಿಲ್ಲ.
ನೋಡ್ರಿ ಹೆಂಗೈತ್ ನೋಡ್ರಿ
ನೀರು ಹಿಡಿಬೇಕು.
ಇಲ್ಲ, ನೋಡಿ ಗಲೀಜ್
ಇಷ್ಟು ಗಲೀಜು
ಇಂಥದ್ರಾಗ ನಾವು
ನೋಡಿ, ಈ ಗಲೀಜ ನೀರ್ ಇದ್ದು ಒಳಗ್
ಇದ್ರಾಗ ನಿಂತು ನಾವ್ ಕುಡಿಯೋ ನೀರು
ಹಾ ಇದ್ರಾಗ
ಹೊಯ್ಕೊಂತೀವಿ ನಾವು.
ಹಿಡಿಬೇಕು ನೀವು.
ಹಿಡ್ಕೊಂಡು ಹೋಗ್ಬೇಕು ನಾವು.
ಹ್ಮ್
ಈ ತರ
ಇಲ್ಲಿ
ಈ ತರ
ಇತ್ತ
ನಿಂದ್ರಕ್ಕೂ ಜಾಗ ಇಲ್ಲ, ಅಷ್ಟು ಗಲೀಜು.
ಹೊಯ್ಕೊಂತೀವಿ ನಾವು ನೀರ್ನ.
ಇಲ್ಲಿ ಒಬ್ರು ಬಂದು ಯಾರು ನೋಡಲ್ಲ ಇಲ್ಲಿ.
ನೋಡಿ, ಈ ತರ ಇತ್ತ ಇಲ್ಲಿ ನೀರು ಬರ್ತಾವ.
ಹ್ಮ್ ಹ್ಮ್
ಎಷ್ಟು ಗಲೀಜು ನೋಡು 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 ಯಾವ ತರ ಐತೆ
ಈ ಗಲೀಜ್ನಾಗ ನಾವ್ ಹಿಡ್ಕೊಂತೀವಿ ನೀರ್ನ.
ಹ್ಮ್ ಹ್ಮ್ ಈ ತಟ್ಟೆ ಹತ್ರ ಬಂದು
ಇದು. ಇದೆಲ್ಲ ಐತೆ ನೋಡ್ರಿ.
ಇದು ಪೂರ್ತಿ ಹಂಗೈತಿ.
ಯಾರು
ಏನನ್ನ ಕ್ಲೀನ್ ಮಾಡಲ್ಲ ಅವರು.
ಈ
ಕೇಳ ನಂಬರ್ ಕೇಳಲ್ಲ,
ಏನು ಕ್ಲೀನ್ ಮಾಡಲ್ಲ.
ತಟ್ಟಿ ಪೂರ್ತಿ ಒಡೆದೋಗೈತೆ, ಅದ್ರಾಗ
ಅಧ್ಯಕ್ಷ ಇರಲ್ಲ,
ನೀರ್
ಯಾರೇ ಬರಲ್ಲ ಇಲ್ಲಿ,
ಯಾರು
ಪೀಡ
ಬಿಟ್ರೆ ನಾವೇ
ನೋಡಂಗಿಲ್ಲ,
ಪೀಡ ಪೀಡ ಅಲ್ಲಿ ಬರೋದೇ ಇಲ್ಲ ಅಲ್ಲಿ.
ಕ್ಲೀನ್ ಮಾಡ್ಕೊಂತ.
ಬರೋದೇ ಇಲ್ಲ
ಪೀಡ ಮಾತ್ರ
ಹಾಂ, ಪಿ ಡಿ ಸರ್ ಯಾರು ಬರಲ್ಲ.
ಯಾರು. ಬ
ಪೀಡೆ ಬರಲ್ಲ.
ಹ್ಮ್
ಇಲ್ಲಿ ಊರವ್ರ ನಂಬರ್ಗಳೇ ಬರ್ದಲ್ಲ
ಅವ್ರಿಗೆ ಗೊತ್ತೇ ಇಲ್ಲ ಇಲ್ಲಿ ನೀರು ತಟ್ಟೆ ಐತೆ ಅಂತ.
ಪೀಡೆ ಗೊತ್ತಿದ್ರೆ ಸತಿ ಬರೋದಿಲ್ಲ ಇಲ್ಲಿಗೆ.
ಹತ್ರನ.
ಹಾಂ
ಇದೆಲ್ಲ ಇವೆಲ್ಲ ಒಡ್ದು ತಟ್ಟಿ ಎಲ್ಲ ಒಡೆದು ತಟ್ಟೆ ನೀರು ಅದ್ರಕ್ಕೆ ಹೋಕ್ಕವ, ಅದ್ರಲ್ಲಿ
ಯಾಕೆ ಮನೆ ಕಟ್ಕೊಂಡ ಅಂತ ಹೇಳ್ತಾನೆ ಪೀಡೆ.
ಅದ ಪೀಡೆ ಅಂತ ಅಂತಾರಲ್ಲ,
ಬರ್ತಾವ.
ಪೀಡೆ
ಆ ತರ ಇದ್ರು ಕೂಡ
ನೀರ್ ಐತಿ,
ಯಾಕೆ ಮನೆ ಕಟ್ಕೊಂಡ್ರೆ
ಅವ್ರ ಏನು ನಮ್ನ
ಕರೆಂಟ್ ಐತಿ,
ಕೇಳ್ತಾನಂತೆ,
ಎಸಂಗಿಲ್ಲ.
ಎಲ್ಲ ಐತಂತ ಅದ
ನಮಗೆ ಬಟ್ಟೆ ತೊಳೆಯೋ
ಪೀಡೆ ಬರೋದಿಲ್ಲ.
ಪೀಡೆ ಎಮ್ ಎಲ್ ಜೊತೆಗೆ.
ಕೂಡ ವ್ಯವಸ್ಥೆ ಇಲ್ಲ.
ಹಾಂ
ಸುಮ್ಮನೆ ನೀರ್ ಹರಿತಾವ ಹಂಗನ, ಎಲ್ಲಿ ಹೋದ ನೀರ್ ಅಲ್ಲೇ ಹೋಕ್ಕವ,
ಹಾ
ಆತಲ್ಲಿ ಕಟ್ಕೊಂಡ್ರೆ ಮನೆ ಪೀಡೆ
ಅದ್ನ ಯಾರು ಬಿಗ್ ಮಾಡೋರಿಲ್ಲ.
ಹ್ಮ್
ಹೇಳಿದ್ರೆ ನಿಮ್ಗೆ ಯಾಕೆ ಅಲ್ಲಿ ಹೋಗಿರಂತಾರ ನಮ್ನ.
ನಾವೆಲ್ಲಿ ಕಟ್ಕೊಂಡ್ ಅಂತ ಕೇಳ್ಬೋದು. ಪೀಡೆ ಮನೆಯಲ್ಲಿ ಅಲ್ಲೇ ಕಟ್ಕೊಂಡ್ರೆ ಕೇಳ್ದಂತೆ,
ಈ ತರ ಮಾಡ್ತಾರ ನಮ್ಗೆ.
ಪಿ ಡಿ ಸರ್ ನಿಮ್ಗೆ ಏನು ಹೇಳ್ತಾರೆ ಅವರು?
ಅಲ್ಲಾಕೆ ಮನೆ ಕಟ್ಕೊಂಡ್ರೆ ಅಂತ
ಮನೆ ಯಾಕೆ ಅಲ್ಲಿ ಕಟ್ಟಿರ ಅಂತ ಕೇಳ್ತಾರಂತೆ
ಅಲ್ಯಾಕೆ
ಕೇಳ್ದಂತೆ, ಆತಲ್ಲಿ ಕಟ್ಕೊಂಡ್ರೆ
ಅವ್ರು.
ಮನೆ ಕಟ್ಟಿದ್ದು ಕೇಳ್ತಾರ ಅವರು?
ಮನೆ ಕೇಳ್ಬೋದು.
ಕೇಳ್ತಾರ.
ಹ್ಞೂ ಹಾಂ, ಮತ್ತೆ ಜಾಗ ತೋರಿಸ್ಬೋದೈತಲ್ಲ ಅವ್ರು ಕಟ್ಟಿಮಕ್ಕ.
ಆತಲ್ಲಿ ಜೀವನ ಮಾಡ್ತಾನ. ಅವ್ರೂರಾಗ ಮಾಡಿದ ಪಂಚಾಯತ್ ಜೀವನ ಮಾಡ್ತಾನ ಆತ.
ಪೀಡೂರ್ ಜಾಗ ಕೊಡ್ಲಿ, ನಾವ್ ಊರಾಗ ಇರ್ತೀವಿ.
ಊರಾಗ ಇರ್ತೀರಾ?
ಅವ್ರೂರಾಗ ರಾಜೀನಾಮೆ ಕೊಟ್ಟ ಊರಾಗ
ನಾವ್ ಜಾಗ ಇಲ್ಲ ಅಂತ ಇಲ್ಲಿ ಬಂದ್ವಿ. ಎರಡ್
ಹ್ಞೂ
ಇರ್ಬೇಕಲ್ಲ.
ಜಾಗನ ಪೀಡೂರ್ ಜಾಗ ತೋರ್ಸ್ಲಿ, ನಮಗ್ ಕೊಡ್ಲಿ ಮನೆ,
ಹ್ಞೂ ಹ್ಞೂ
ಹಾ, ಜಾಗ ತೋರ್ಸಿ ಕಟ್ಕೊಂತೀವಿ, ಮನೆ ಕಿತ್ಕೊಂಡ್ ಕಟ್ಕೊಂತ
ಇರ್ತೀವಿ.
ಹ್ಞೂ
ಈ ತರ ಎಲ್ಲ ಮಾತಾಡೋಣ ಪೀಡವ ನೋಡಿ.
ಹ್ಞೂ
ಅವ್ರು ದೊಡ್ಡರಾಗಿ ನೀರ್
ಈಗ ಮನೆಗೆ ಒಂದೊಂದು ನಲ್ಲಿ ಹಾಕಿ ಮತ್ತೆ ಆಮೇಲೆ ನೀರು ತಟ್ಟೆಗೆ ನೀರು ಬಿಡಲ್ಲ.
ಅಲ್ಲಿ ನೀರಿಲ್ಲ, ಇಲ್ಲಿ ನೀರಿಲ್ಲ,
ಹಾಂ
ಇಲ್ಲ ನೀರು ಜಾಸ್ತಿ ನೀರ್ ಬಿಟ್ರಲ್ಲ ತಟ್ಟೆ ಸಿಗ್ತಾವ, ನಮಗೆ ಸಿಗ್ತಾವ.
ಇಲ್ಲಿ ನೀರಲ್ಲ, ಅಲ್ಲಿ ನೀರಿಲ್ಲ. ಹೋಗಿ ಊರಾಗ
ನಾವ್
ಹಾಂ
ಪೈಪ್ ಲೈನ್ ಅಂದೇ ಮಾಡ್ಯಾರ, ನಲ್ಲಿನೇ ಇಲ್ಲ ಅವು.
ಹಿಡ್ಕೊಂಡು ತಟ್ಟೆ ಬಿಡ್ತೀವಿ, ಬಿಡಂಗಿಲ್ಲಲ್ಲ ಜಾಸ್ತಿ ನೀರ್ ಬಿಡಲ್ಲ.
ನಲ್ಲಿನೇ ಇಲ್ಲ. ಹ್ಞೂ
ಹಾ, ಪೈಪ್ ಲೈನ್ ಅಂದೇ ಮಾಡಿ ಪೈಪ್ ಹಾಕಿದಾರ ಅಷ್ಟೇ, ನಲ್ಲಿನೇ ಇಲ್ಲ.
ಇಷ್ಟಕ್ಕೊಂದು ಕೊಡಪನಲ್ಲಿ ಇಟ್ಟಿರಲ್ಲ ಮೇಲೆಲ್ಲ?
ಹಾ, ಡೈಲಿ
ಹೌದೌದು, ಇವೆಲ್ಲ ಬ
ಹ್ಞೂ
ಹಂಗ ಇದು ಇಟ್ಟು ಒಂದ್ ವಾರ ಆತು.
ಇವೆಲ್ಲ ಇಡೀ ನೋಡಿ, ವಾರ ಆಯ್ತು ಇಲ್ಲಿ ಅದು ಬಿಸಿಲಾಗ ನೋಡಿ
ಈ ಕೊಡ್ಪಾನ ಇಟ್ಟು ಒಂದ್ ವಾರ ಆತು.
ಒಂದು ವಾರ ಆಯ್ತು.
ಎಲ್ಲ ಒಡ್ದು
ಹ್ಞೂ
ಹಾ, ಒಂದ್ ವಾರ ಆಯ್ತು.
ಒಡ್ದು ಹೋಗ್ಬಿಟ್ಟಾವ. ಅಲ್ಲೇ ಎಲ್ಲ ಒಡ್ದು ಒಡ್ದು
ಎಲ್ಲ ಹೊಡೆದಾಗ ನೋಡಿ
ಆ ಬಿಸ್ಲಿಗೆ ಸುಟ್ಟು ಸುಟ್ಟು
ಕಾಂಟೆಲ್ಲ
ನೋಡಿ ಎಲ್ಲ
ಎಲ್ಲ ಹಾಳಾಗ್ಬಿಟ್ಟು.
ಬೂದಿ ಬೂದಿ ಆಗ್ಬಿಟ್ಟಾವ.
ಒಡ್ದಾಗಿದಾವ ಎಲ್ಲ, ಒಳ್ಳೆ
ಒಡ್ದಾಗ ಬಿಸಿಲು
ಎಲ್ಲ ಮಾಡ ನೋಡಿ ನೋಡಿ
ಕೊಡಗಳೆಲ್ಲ
ಸುಟ್ಟು ಸುಟ್ಟು
ಹ್ಞೂ
ನೋಡಿ ನೋಡಿ
ಕರ್ರೆಲ್ಲ ಒಡ್ದೋಗ್ಬಿಟ್ಟಾವ ಕತ್ರ.
ಕೊಡಕ ಅರ್ಧ ಅರ್ಧ ದುಡ್ಡು ಇಟ್ಬಿಟ್ಟಿದ್ವಿ ನಾವ್ ಇಲ್ಲಿ ಬಂದು.
ಹ್ಞೂ
ಅವ್ರಿಗೆ ಅವರಿಗೆ ಕನಕರಿದ್ರೆ ಮಾಡ್ಲಿ, ಕನಕರಿದ್ರೆ ಬೇಡ.
ನಮಗೆ ರೋಟಿನ ವ್ಯವಸ್ಥೆ ನೀರಿಂದು ನಮಗೆ ಬೇಕೇ ಬೇಕು, ಮಾಡ್ಕೊಡ್ಲೇಬೇಕು,
ಬೇಕೇ ಬೇಕು.
ಅವ್ರಿಗೆ ಓಟ್ ಕೇಳಕ್ ಬರ್ತಾರಲ್ಲ,
ನಮಗೆ ಬೇಕೇ ಬೇಕು.
ಹ್ಞೂ
ನೀರಿಂದ ವ್ಯವಸ್ಥೆ ಬೇಕೇ ಬೇಕು.
ಓಟ್ ಕೇಳಕ್ ಬರ್ತಾರ, ಅವಾಗ ಹೇಳ್ತಾವ್ರಿ ಪಾಠ ಅವ್ರಿಗೆ ಕಲಿಸ್ತೇವೆ.
ಹ್ಞೂ
ಈಗ ಅವ್ರು ಏನ್ ಮಾಡ್ತಾರ ಮಾಡ್ಲಿ.
ಮತ್ತೆ ಇವಾಗ ನೀರ್ ಬಿಡ್ಲಿಲ್ಲ ಅಂದ್ರೆ ಮತ್ತೆ ಊರ ಕಲೆಕ್ಷನ್ ಕೊಟ್ಟು ಇಲ್ಲಿ ನೀರ್ ಬಿಡ್ದಂಗಿದ್ರೆ ಮತ್ತೆ ಪೈಪ್ ಕಡಿತೀವಿ. ಮೂರ್ ಮೂರ್ ಬೋರ್
ಅದೇ ಮತ್ತೆ ಹೋಗಿ ಕೈ ಕಡಿತೀರಾ?
ಹಾ, ಮತ್ತೆ ಕಡಿತೀವಿ
ಮೂರ್ ಬೋರ್ನಾಗು
ಹ್ಞೂ
ಮತ್ತೆ
ನೀರ್ ಅದ.
ಹ್ಞೂ
ಈಗ ಬೋರ್ ಕೆಟ್ರೆ ಬಿಡಲ್ಲ ಒಟ್ಟು, ಇಲ್ಲಿ ನೀರ್ ಆಗ ತಕನ ಬಿಡೋದಿಲ್ಲ.
ನೀರ್ ಆಗ ತಕನ ಬಿಡೋದಿಲ್ಲ.
ಸರ್. ಅವರು
ನೀರೆಲ್ಲ ಫುಲ್ ಅದಾವ
ಹಾಂ
ಅವ್ರು ನಾವ್ ಹೆಂಗ ಅಲ್ಲಿ ನೀರ್ ಹಿಡ್ಕೊಂಬರ್ತೀವಿ, ಅವ್ರ ಊರ ಸತಿ ಇಡ್ಬೇಕಲ್ಲಿ.
ಹಾ, ಹಂಗ ಹಿಡಿಬೇಕು ಅವ್ರ ಸತಿ. ನಮಗೆ
ಹಿಡಿಬೇಕಲ್ಲ?
ಹೌದೌದು, ಆ
ಎಷ್ಟು ತೊಂದ್ರೆ ಆಗೈತೆ ಅವ್ರಿಗೆ
ಹ್ಞೂ
ತರ ಮಾಡ್ತೀವಿ.
ಹಂಗ ಆಗ್ಬೇಕು.
ಅವ್ರು ಬಿಡ್ಲಿಲ್ಲ ಅಂದ್ರೆ ಆ ತರನೇ ಮಾಡೋದ.
ಹ್ಞೂ
ಊರಾಗೆಲ್ಲ ನೀರ್ ಯಾವಾಗ್ಲೂ ಓಪನ್ ಇರ್ತವೆ.
ಬಿಟ್ರೆ ಎಲ್ಲ ನೀರ್ ಬಿಡ್ಲಿ ಅಷ್ಟೇ.
ಬೆಳಿಗ್ಗೆ ಏಳು ಗಂಟೆಲಿ ಸಾಯಂಕಾಲ ಏಳು ಗಂಟೆ ತನಕ ನೀರ್ ಹರಿತಿರ್ತಾವ ಊರಾಗ.
ಇನ್ನೇನ್ ಹೇಳಕ್ಕೆ ಹೆಚ್ಚಿಗೆ ಬೇಡ.
ಊರಕ್ಕೆಲ್ಲ ನೀರು ಬೇಯಿಸ್ಬಿಡ್ತಾರ ಅವರು.
ಊರಾಗೆಲ್ಲ ಫುಲ್ ಇರ್ತಾವ.
ಹರಿತಾವ ನೀರ್, ಹರಿತಾವ
ಈ ಕಡೆ SC ಕಾಲೋನಿ ನೀರು ಬಿಡ್ತಿಲ್ಲ.
ಇಲ್ಲಿ ಯಾಕೆ ನೀರ್ ಬರಲ್ಲ ಅಂತ ಯಾರು ಬಂದು ಕೇಳಲ್ಲ.
ನೀರಿಲ್ಲ ಇಲ್ಲ
ಬೆಳಿಗ್ಗೆ
ಹರಿತಾವ,
ಹಾಂ
ಅಲ್ಲಿ ಹೆಂಗ್ ಹರಿತಾವ ನೀರು
ಸಾಯಂಕಾಲ ತನಕ ಹರಿತಾವಲ್ಲಿ ನೀರು.
ಹರಿತದ ನೀರು.
ಬಿಡ್ತಾರ, ಹಂಗ ಇಲ್ಲ ಅಲ್ಲಿ
ಈಗ್ಲೂ ಹರಿತತ್ತ ನೀರು.
ಹ್ಞೂ
ಮೋಟ್ರಿಂತ ಹಿಡ್ಕೊಂಬರೋಂಗ ವ್ಯವಸ್ಥೆ ಮಾಡ್ಕೊಬೇಕು ಎಲ್ಲರಿಗೆ, ಊರೊಳಗರಿಗೆಲ್ಲ ಎಲ್ಲ ಕೆರೆ ಎಲ್ಲ ಜನಕ್ಕೆ ಎಲ್ಲ ಜನಾಂಗ ಅಲ್ಲೇ ಮೋಟ್ರಿಂತಾಗ ನೀರು ಹೊತ್ಕೊಂಬರಂಗೆ ಮಾಡ್ಬೇಕು.
ಮೋಟ್ರ್ ಹತ್ರ. ಹ್ಞೂ ಹ್ಞೂ
ಇಲ್ಲ
ಹ್ಞೂ
ಇಲ್ಲ ಇಲ್ಲ ನೀರ್ ಬಿಡ್ಬೇಕು ಇಲ್ಲಿ.
ಎಲ್ಲರಿಗೂ ನೀರು ಬಿಡಂಗೆ ಮಾಡ್ಬೇಕು ಅಷ್ಟೇ ನೋಡಿ, ಏನಿಲ್ಲ.
ಹ್ಞೂ
ಈಗ ಸ್ವಲ್ಪ ತಟ್ಟಿ ಕ್ಲೀನ್ ಮಾಡಿ ಕೊಡೋಣ. ತಟ್ಟೆಗೆಲ್ಲ ನೀರು ಹೋದ್ ಕೊಳೆ ನೀರು ಅದ್ರಕ್ಕ ಹೋಗ ಅವನ್ನೇ ನೀರು ತಗೊಂತೀವಿ, ಮೈ ತೊಳಿತೀವಿ.
ಹ್ಞೂ
ಈ ವಿಚಿತ್ರ ಆಗ್ಬಿಡತ್ತೆ.
ನೀರ್ ಬಿಟ್ರೆ ಸಾಕು.
ಈ ಇದೆಲ್ಲ ತಟ್ಟಿ ತೆಗಿ ಏನು ಕ್ಲೀನ್ ಇಲ್ಲ, ಸಿಮೆಂಟ್ ಇಲ್ಲ, ಎಲ್ಲ ಕಿತ್ತು ಒಡೆದೋಗೈತೆ, ದನ ಕರ್ಕ್ ನೀರಿಲ್ಲ.
ಹ್ಞೂ ಹ್ಞೂ
ಭಾಳ ಸಮಸ್ಯೆ ಐತ್ರಿ ನಮ್ಗೆ. ಎಷ್ಟು ಸಮಸ್ಯೆ ಅಂತ ಹೇಳಕ್ಕಾಗಲ್ಲ ನಮ್ಗೆ.
ಹ್ಞೂ
ಆ ಥರ ಇದೆ ಸುಮ್ಮನೆ.
ಮನೆ ಇದೆಯಲ್ಲ, ಹೌದಲ್ಲ ಮೊದಲ?
ಈ ಗುಡ್ ಮನೆ ಕೂಡ ಇಲ್ಲ, ಗುಡ್ಲು ಈ ಥರ ಹಾಕ್ಯಂದಿವಿ, ಮನೆ ಕೂಡ ಇಲ್ಲ.
ಹ್ಞೂ ಹ್ಞೂ
ಗುಡ್ಲು ಹಾಕ್ಯಂದು ಗುಡ್ಲಾಗ ಅದು ಏನಕ್ಕ ಗೊತ್ತಿಲ್ಲ, ಆ ಥರ ಇದೆ ಮನೆ ಮಠ ಎಲ್ಲ.
ಎಲ್ಲ ಥರ ಕಾಡ್ನಾಗ ಇದ್ದಂಗೆ ನೋಡ್ರಿ.
ಹ್ಞೂ
ಹ್ಞೂ, ಕಾಡ್ನಾಗ ಇದ್ದಂಗೆ ಇದೀವಿ ನಾವು.
ಕಾಡಲ್ಲ.
ನಮಗೆ ಪನ್ಸಂಗಿಲ್ಲ. ಕರಡಿ ಸಂಜೆ ಆತ ಅಂದ್ರೆ ಕರಡಿ ಕಾಟ, ಚಿರತೆ, ದನಕರ ಹೊರ ಕಟ್ಕೊಂಬಂಗಿಲ್ಲ.
ಹ್ಞೂ ಕರಡಿ ಕಾಟ. ಹಾಂ, ಚಿರತೆ. ಹಾಂ
ಯಾವುದು ನಮಗೆ ಸಮಸ್ಯೆ ಏನೋ
ನಮ್ಗ್ ಕರೆಂಟ್ ಅಂದಿದ್ರ ಬೆಳಕು ಏನ್
ಹ್ಞೂ
ಜವಾಬ್ದಾರಿ ಗಂಡು ಮಕ್ಕಳು ಮನ್ಯಾಗ ಇದ್ದೇ ಇರ್ಬೇಕು.
ಭಯನ ಆಗ್ತದೆ.
ಎಲ್ಲಿಗೆ ನಾವು ಕೆಲಸ ಐತಂದ್ರೆ ಹೋದ್ರ ಸತಿಗೆ ಆರು ಗಂಟೆಗೆಲ್ಲ ಮನೆ ಸೇರ್ಬೇಕು ನಾವು.
ಹಾಂ ಮನೆ ಸೇರ್ಬೇಕು ಗಂಡು ಮಕ್ಳೆಲ್ಲಾರು.
ನಾವು ಎಲ್ಲಿಗೆ ಹೋದ್ರೆ ನಿಮ್ಮ ಡಿಲ್ಲಿಗೆ ಹೋಗಲಿ, ಮೈಸೂರು ಹೋಗಲಿ, ಎಲ್ಲಿ ಹೋದ್ರೆ ಮನೆ ಸೇರ್ಬೇಕು ನಾವು ಆರು ಗಂಟೆ ಬಂದು.
ಹ್ಞೂ ಹ್ಞೂ ಒಟ್ಟು ಮನೆ ಸೇರ್ಬೇಕು.
ಅಷ್ಟು ಕಾಟ ಜಾಸ್ತಿ ಐತೆ, ಕರಡಿ ಕರಡಿ ಕಾಟ, ಚಿರತೆ, ದನಕರ ಹೊರ ಕಟ್ಕೊಂಬಂಗಿಲ್ಲ, ಸಮಸ್ಯೆ.
ಕಾಟ ಜಾಸ್ತಿ ಐತೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ನಮಗೆ ಹೆಲ್ಪ್ ಮಾಡಿದ್ರೆ ಭಾಳ ಒಳ್ಳೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಈ ತರನೇ ಎರಡ್ ಸ ಎರಡ್ ಮೂರ್ ಸಲ ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ರು ಕೂಡ ಯಾರು ಎಚ್ಚರಿಸ್ಕೊಂಡ ಇಲ್ಲ, ಯಾರು ಎಚ್ಚರಿಸ್ಕೊಂಡಿಲ್ಲ.
ಯಾರು ಎಚ್ಚರಿಸಿಂದಿಲ್ಲ. ಹ್ಞೂ
ಎಲ್ಲ ಮಾಡ್ಯಾರ, ಎಲ್ಲ
ಎಲ್ಲಾದು ಮಾಡೈತಲ್ಲ, ಎಲ್ಲಾ ವಿಡಿಯೋಗಳು ಮಾಡೈತೆ.
ಹ್ಞೂ
ಕರೆಂಟ್ ಕಂಬ ಸತಿ ಜೈ ಬಂದು ನೋಡ್ಕೊಂಡು ಹೋದ.
ಹ್ಞೂ ನೋಡ್ಕೊಂಡಾರ ಜೈಗೆ ಬಂದು ಹುಡುಮ್ಯಾಗ.
ಹಾಂ, ಎಲ್ಲ ನೋಡ್ಕೊಂಡು ಹೋದ.
ಎಲ್ಲ ಎಸ್ಟಿಮೇಟ್ ಮಾಡ್ಕೊಂಡ್ ಹೋಗ್ಯಾರ.
ಆದರೂ ಎಸ್ಟಿಮೇಟ್ ನೋಡ್ಕೊಂಡು
ಎಸ್ಟಿಮೇಟ್ ಮಾಡ್ಕೊಂಡ್ ಹೋದ್ರ ಕೂಡ
ಹ್ಞೂ
ತಿರ್ಗಾ ಕೇಳಿದ್ರೆ
ಇನ್ನ ಇದು ಮಾಡಂಗಿಲ್ಲ.
ಹ್ಞೂ ಡೆಪಾಸಿಟ್ ಕಟ್ ಅಂತ ಹೇಳ್ತಾರೆ ಅವರು.
ಡಿಪಾಸಿಟ್ ಕಟ್ರಿ ನೀವು ಅಂತ ಹೇಳ್ತಾರೆ. ಯಾ ಏನಂತ ಕಟ್ಟೋದು, ನಮಗೆ ಜೀವನ ಮಾಡೋದು ಕಷ್ಟ, ಡಿಪಾಸಿಟ್ ಎಲ್ಲಿ ಕಟ್ಟೋದು ನಾವು?
ಹ್ಞೂ ಹ್ಞೂ
ಎಮ್ ಎಲ್ ಆರ್ ಕೇಳಿದ್ರೆ ಎಮ್ ಎಲ್ ಆರ್ ಎಲ್ಲ ಬರ್ತಾ ಬರ್ತಾ ಅಂತ ಅವ್ರು ಹೇಳ್ತಾರೆ, ಅವರು ಹೇಳ್ತಾರೆ.
ಅವ್ರು ಹೇಳ್ತಾರೆ ಎಮ್ ಎಲ್ ಆರ್ಗಳು.
ಮೊನ್ನೆ ಎಮ್ ಎಲ್ ಆರ್ ತಕ ಹೋಗಿದ್ವಿ,
ಎರಡು ವರ್ಷದ ಹಿಂದೆ ಹೇಳ್ಯಾರ.
ಹಾಂ
ಮೊನ್ನೆ ಎಮ್ ಎಲ್ ಆರ್ ಮನೆ ಹತ್ರ ಹೋಗಿದ್ವಿ, ಕೇಳಿದ್ವಿ, ಅವರೇ ಕೇಳಿದ್ರು ಕರೆಂಟ್ ಬಂದನಪ್ಪ ಅಂತ.
ಹಾಂ ಹಾಂ
ಇಲ್ಲ ಸರ್ ಬಂದಲ್ಲ ಅಂತ ಹೇಳಿದ್ವಿ.
ಏರ್ ಟ್ಯಾಂಕಿನ ಇಲ್ಲಿಗೆ ಹಾಕಕ್ ಜಾಗ ತೋರ್ಸಿದ್ರಿ ನಾವು.
ಆಮೇಲೆ ರೋಡಿಂದ ಎಲ್ಲ ಕೇಳಕ್ಕೆ ಎಲ್ಲ ಹೇಳಿದ್ರು, ಬರ್ತತ
ಹಾಂ
ಏರ್ ಟ್ಯಾಂಕ್ ಇಲ್ಲಿ, ಏರ್ ಟ್ಯಾಂಕ್ ಇಲ್ಲಿ ಜಾಗ ತೋರ್ಸಿದ್ರ ಅವ್ರು ಬಂದು ಹತ್ತಿ ತಗೊಂಡ್ ಹೋಗಿದ್ರು.
ಬರ್ತ ಅಂತ ಹೇಳ್ಯಾರ. ಅದು ಯಾರು ನಮಗೆ ಸ್ಪಂದಿಸಂಗಿಲ್ಲ.
ಊರೊಳಗೆ ಸೇರಿ ಅಲ್ಲಿಗೆ ಮಾಡ್ಸ್ಕೊಂಡಾರ.
ಹಾಂ
ಕೆಳಗೆ ಹೋಗೋ ನೀರ್ ಮ್ಯಾಕ್ ಬರಂಗಿಲ್ಲ ಅವು.
ಟ್ಯಾಂಕಿ ಮಾಡಂತ ಇಲ್ಲೇ ಹೇಳಿದ್ರು
ಹ್ಞೂ
ಇಲ್ಲೇ ತೋರ್ಸಿ ಜಾಗ ತೋರ್ಸಿದ್ವಿ ನಾವೇನ.
ಅವರು. ಆದ್ರೆ ಅದು ಊರುಗಳ ಮೆಂಬರ್ಗಳು ಅವರೆಲ್ಲ ಸೇರಿಸಿ ಕೆಳಗೆ ಮಾಡಿದಾರ ಟ್ಯಾಂಕಿನ.
ಹ್ಞೂ ಹಾಂ
ಅದೇ ಟ್ಯಾಂಕಿ ನೀರು ಹೋಗವ ನಮ್ಗೆ ಬರೋ ಆ ಟ್ಯಾಂಕಿ ನೀರು ಬಿಟ್ಟು ನಮಗೆ ಸಮಸ್ಯೆ ಆಯ್ತು ಈಗ.
ಅದೇ ಅದೇ.
ಅದೇ ಪೈಪು ನಾವು ಕಟ್ ಮಾಡೀವಿ ನೋಡಿ ಈಗ.
ಹ್ಞೂ ಕಟ್ಟೆ ಮಾಡಿರಿ ಈಗ.
ಅದೇ ಅದೇ ಪೈಪಿನ ನೀರು ನಾವು ಕಟ್ ಮಾಡಿದ್ವಿ ಈಗ.
ಹ್ಞೂ ಒಟ್ಟು ನೀರಿಂದೆಲ್ಲ ಇವತ್ತು ಕಟ್ಟು ಮಾಡಿರಿ ಎಲ್ಲ.
ಹಾಂ, ಎಲ್ಲ ಮೂರು ಮೋಟ್ರಿನ ಪೈಪ್ ಕಟ್ ಮಾಡಿ ನಾವು ಕಟ್ ಮಾಡಿ ಬಂದಿರೋದು.
ಹ್ಞೂ ಮೂರು ಮೋಟ್ರಿಂದ ಕಟ್ಟು ಮಾಡಿರಿ. ಈಗ ಊರಕ್ಕೆ ಹೋಗಂಗಿಲ್ಲ, ಎಲ್ಲಿಗೆ ಹೋಗಂಗಿಲ್ಲ ಈಗ.
ಎಲ್ಲಿ ಹೋಗಂಗಿಲ್ಲ. ಅವ್ರು ಹಂಗೆ ನಾವು ಹೆಂಗೆ ಬರ್ತೀವಿ ಅವ್ರು ಹಂಗೆ ಹೊತ್ಕೊಂಡ್ ಕುಡಿಬೇಕು ಅವ್ರು.
ಹಾಂ
ಎಲ್ಲ ಎಲ್ಲರಿಗೆ ನೀರು ಕೊಡ್ಬೇಕು.
ಹಿಡಿದ್ರ ನೀರು ಎಲ್ಲಾರು ಅಲ್ಲೇ ಹಿಡಿಬೇಕು.
ಎಲ್ಲರಿಗೂ ಕೊಡ್ಬೇಕು ನೀರು.
ಹ್ಮ್.
ಹ್ಞೂ ಹ್ಞೂ
ಹೌದೌದು, ಆ ರೀತಿ ಮಾಡಂಗಿದ್ರೆ ಮಾಡಿರಿ. ಇಲ್ಲಂದ್ರೆ ಅಲ್ಲಿ ಮೋಟ್ರನ್ನ ಕಲೆಕ್ಷನ್ ಮಾಡ ಕೊಡಬಾರ್ದು, ಮೋಟ್ರನ್ನ ಚಾಲು ಮಾಡಂಗಿಲ್ಲ.
ಹ್ಞೂ ಹಾಂ
ಹಾಕಿದ್ರ ಅಂದ್ರೆ ಮತ್ತೆ ಹೋಗಿ ಅವ್ನ್ ಕಟ್ ಮಾಡ್ತಾರೆ.
ಎಲ್ಲರೂ ನೀರು ಕೊಡೋದು ಚಾಲು ಮಾಡಿರಿ.
ಹಾಂ
ಆ ರೀತಿ ಮಾಡಂಗಿದ್ರೆ ಮಾಡಿ. ನಿಮಗೆ ಧನ್ಯವಾದ ನಾವು ಹೇಳೋದು.
ಹ್ಞೂ ಹಾಂ ಸರಿ, ಓಕೆ, thank you.